ಸರ್ ಹಾಗೆ ಒಂದ್ ನಿಮಿಷ ಸರ್, ಹಾಗೆ ಹೋಲ್ಡ್ ಅಲ್ಲಿ ಸರ್. ವಕೀಲರ ಮನವಿಗೆ ಸ್ಪಂದಿಸಿದ್ದಾರಂತೆ ನ್ಯಾಯಾಧೀಶರು. ಆರೋಪಿಗಳನ್ನ ಕೋರ್ಟ್ ಹಾಲ್ಗೆ ಕರೆತರಲು ತನ್ನಿ ಅಂತೇಳಿ ಸೂಚನೆ ಕೊಟ್ಟಿದ್ದಾರಂತೆ. ವಕೀಲರ ಮನವಿಗೆ ಸ್ಪಂದಿಸಿದ್ದಾರೆ. ಇವತ್ತೇ ಡಿ ಗ್ಯಾಂಗ್ ವಿರುದ್ಧ ಚಾರ್ಜ್ ಫ್ರೇಮ್ ಸಾಧ್ಯತೆ ಇದೆ. ವಕೀಲರ ಮನವಿಗೆ ಸ್ಪಂದಿಸಿದ ನ್ಯಾಯಾಧೀಶರು ಆರೋಪಿಗಳನ್ನ ಕೋರ್ಟ್ ಹಾಲ್ಗೆ ಕರೆತರೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಇವತ್ತೇ ಡಿ ಗ್ಯಾಂಗ್ ವಿರುದ್ಧ ಚಾರ್ಜ್ ಫ್ರೇಮ್ ಆಗುತ್ತೆ, ಆ ಸಾಧ್ಯತೆ ಇದೆ. ವಕೀಲರು ಮನವಿಯನ್ನ ಮಾಡಿಕೊಳ್ತಾರೆ. ಆ ವಕೀಲರ ಮನವಿಗೆ ನ್ಯಾಯಾಧೀಶರು ಸ್ಪಂದಿಸಿದ್ದಾರೆ.
ಇವತ್ತೇ ಚಾರ್ಜ್ ಫ್ರೇಮ್ ಮಾಡಿ ಅಂತ ವಕೀಲರು ಮನವಿ ಮಾಡಿದ್ದಾರೆ. ಅದಕ್ಕೆ ನ್ಯಾಯಾಧೀಶರು ಸ್ಪಂದಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೋರ್ಟ್ ಹಾಲ್ಗೆ ಕರ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದಾರಂತೆ. ಏನಾಗುತ್ತೆ ಅನ್ನೋದು ಸಾಕಷ್ಟು ಕುತೂಹಲವನ್ನ ಕೆರಳಿಸಿದೆ. ಚಾರ್ಜ್ ಫ್ರೇಮ್ ಇವತ್ತೇ ಫೈಲ್ ಆಗುತ್ತಾ ಇಲ್ವಾ ಅನ್ನೋದು ಈ ಕ್ಷಣಕ್ಕೂ ಕೂಡ ಕುತೂಹಲವನ್ನ ಕೆರಳಿಸಿದೆ. ಆರೋಪಿಗಳನ್ನ ಕೋರ್ಟ್ ಹಾಲ್ ಕರ್ಕೊಂಡ್ ಬನ್ನಿ ಅಂತ ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಡಿ ಗ್ಯಾಂಗ್ ವಿರುದ್ಧ ಇವತ್ತೇ ಚಾರ್ಜ್ ಫ್ರೇಮ್ ಫಿಕ್ಸ್ ಆಗುತ್ತಾ? ಹಾಗಾದ್ರೆ ಎಲ್ಲ ಆರೋಪಿಗಳು ಕೂಡ ಕೋರ್ಟ್ಗೆ ಬಂದಿದ್ದಾರೆ, ಅವ್ರನ್ನ ಕೋರ್ಟ್ ಹಾಲ್ಗೆ ಕರ್ಕೊಂಡ್ ಬನ್ನಿ ಅಂತ ಸೂಚನೆ ಕೊಡ್ತಾ ಇದ್ದಾರಂತೆ ಜಡ್ಜ್. ಜೊತೆಗೆ ಈ ಹಿಂದೆ ಹೇಳಲಾಗಿತ್ತು ನವೆಂಬರ್ 10ಕ್ಕೆ ಇದು ಮುಂದೆ ಹೋಗೋ ಸಾಧ್ಯತೆ ಇದೆ ಅಂತ, ಈಗ ಇಲ್ಲ ಅಂತ ಹೇಳಲಾಗ್ತಾ ಇದೆ. ವಕೀಲರ ಮನವಿಗೆ ನ್ಯಾಯಾಧೀಶರು ಸ್ಪಂದಿಸಿ ಕೋರ್ಟ್ ಹಾಲ್ಗೆ ಕರ್ಕೊಂಡ್ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಸಾಕಷ್ಟು ಜನ ನೆರೆದಿದ್ದಾರೆ ಕೋರ್ಟ್ ಹಾಲಲ್ಲಿ, ಸಿಕ್ಕಾಪಟ್ಟೆ ವಕೀಲರುಗಳೇ ತುಂಬ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿಜ, ಇದು ಕರ್ನಾಟಕದ ಇತಿಹಾಸದಲ್ಲೇ ಒಂದು ಅಪರೂಪದ ಪ್ರಕರಣ. ಪ್ರಕರಣದ ರೀತಿ ಅಪರೂಪದಲ್ಲದೆ ಹೋದ್ರೂ ಕೂಡ ಬೇಕಾದಷ್ಟು ಕೊಲೆ ಕೇಸ್ ಬರುತ್ತೆ. ಆದ್ರೆ ಪ್ರಕರಣದಲ್ಲಿ ಸಿಲುಕಿರುವಂತಹ ವ್ಯಕ್ತಿ ಖಂಡಿತವಾಗ್ಲೂ ಇಷ್ಟು ದೊಡ್ಡ ಪ್ರಭಾವಶಾಲಿ ವ್ಯಕ್ತಿ, ನಟನೋರ್ವ ಈ ರೀತಿಯ ಒಂದು ಪ್ರಕರಣದಲ್ಲಿ ಸಿಕ್ಕಾಕೊಂಡಿರೋದು ಖಂಡಿತವಾಗ್ಲೂ ಇದು ಕರ್ನಾಟಕದ ಇತಿಹಾಸದಲ್ಲೇ ಒಂದು ಮೈಲ್ ಸ್ಟೋನ್ ಕೇಸ್ ಅಂತ ಹೇಳ್ಬಹುದು. ಇದರಲ್ಲಿ ಚಾರ್ಜ್ ಫ್ರೇಮ್ ಏನ್ ಮಾಡ್ತಾರೆ, ಹಾಗಾದ್ರೆ ಯಾವ ಯಾವ ಸೆಕ್ಷನ್ಗಳ ಅಡಿಯಲ್ಲಿ ಚಾರ್ಜ್ ಫ್ರೇಮ್ ಫಿಕ್ಸ್ ಮಾಡಲಾಗುತ್ತೆ ಅನ್ನೋದು ನಿಜಕ್ಕೂ ಕುತೂಹಲಕಾರಿ ವಿಚಾರ. ಸೊ ಈಗ ಏನಾಗುತ್ತೆ, ಯಾವ ಯಾವ ಸೆಕ್ಷನ್ಗಳ ಅಡಿಯಲ್ಲಿ ಆರೋಪಿ ನಂಬರ್ A1 Pavithra Gowda, ಆರೋಪಿ ನಂಬರ್ A2 Darshan ಸೇರಿದಂತೆ ಇನ್ನುಳಿದ ಆರೋಪಿಗಳ ಮೇಲೆ ಯಾವ್ಯಾವ ಸೆಕ್ಷನ್ ಅಡಿಯಲ್ಲಿ ಕೇಸ್ ಹಾಕ್ತಾರೆ, ಯಾವ್ಯಾವ ಸೆಕ್ಷನ್ ಅಡಿಯಲ್ಲಿ ಚಾರ್ಜ್ ಫ್ರೇಮ್ ಫಿಕ್ಸ್ ಮಾಡ್ತಾರೆ, ಕಾದು ನೋಡ್ಬೇಕಾಗುತ್ತೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಅಭಿಷೇಕ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಅಭಿಷೇಕ್, ಇವತ್ತು ಒಂದು ರೀತಿನಲ್ಲಿ ನಿರ್ಣಾಯಕ ದಿನ darshan ಅಂಡ್ ಕಂಪನಿಗೆ, ಡಿ ಗ್ಯಾಂಗ್ಗೆ. ಏನಾಗ್ಬೋದು ಈಗ ಕೋರ್ಟ್ ಹಾಲ್ ಅಲ್ಲಿ ಏನ್ ನಡೀತಾ ಇದೆ, ಮುಂದೆ ಏನಾಗ್ಬೋದು?
ಶ್ರೀಲಕ್ಷ್ಮಿ, ಮೊದಲನೇದಾಗಿ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಪ್ರಮುಖ ಆರೋಪಿಗಳಾಗಿರುವಂತಹ ನಟ ತೂಗುದೀಪ darshan ಇರ್ಬೋದು, ಅವರ ಸ್ನೇಹಿತೆ ಆಗಿರುವಂತಹ pavithra gowda ಇರ್ಬೋದು, ಅವರ ಆಪ್ತ ವಲಯದಲ್ಲಿದ್ದಂತಹ ಅಷ್ಟು ವ್ಯಕ್ತಿಗಳಂದ್ರೆ ಪ್ರಕರಣದ ಪ್ರಮುಖ 17 ಆರೋಪಿಗಳು ಈಗ city civil court hall number 64ಕ್ಕೆ ಹಾಜರಾಗೋದಕ್ಕೆ ಬಂದಿರುವಂತದ್ದು. ಸುಮಾರು 2:20 ವೇಳೆಗೆ ಕೋರ್ಟ್ನ ಆವರಣವನ್ನ ತಲುಪಿದ್ರು ಕೂಡ ಕೋರ್ಟ್ನ ಒಳಗಡೆ ಅವರು ಕೋರ್ಟ್ ಹಾಲ್ ತಲುಪೋದಕ್ಕೆ ಸುಮಾರು 10 ನಿಮಿಷ ಸಮಯಾವಕಾಶ ತೆಗೆದುಕೊಂಡಿರುವಂತದ್ದು. ಇದೇ ಸಂದರ್ಭದಲ್ಲಿ ಕೋರ್ಟ್ ಹಾಲ್ ನಂಬರ್ CCH 64 ನಲ್ಲಿ ಪ್ರಕರಣಕ್ಕೆ ಸಂಬಂಧಿಸದ ವಕೀಲರು ಕೂಡ ಕಿಕ್ಕಿರಿದು ಇದ್ದಿದ್ರಿಂದ ಮೊದಲನೇದಾಗಿ ನ್ಯಾಯಾಧೀಶರು ಪೀಠಕ್ಕೆ ಬರ್ತಿದ್ದಂತೆಯೇ ಒಂದು ನಸುನಕ್ಕಿದ್ದಾರೆ. ಇಷ್ಟು ಜನ ಇಲ್ಲಿ ಇರೋದು ಯಾಕೆ ಅನ್ನೋ ಒಂದು ಧಾಟಿಯಲ್ಲಿ ಅವರ ನಗು ಇತ್ತು. ಅದಾದ ನಂತರ ಎಲ್ಲರೂ ಕೂಡ ಕೇಸ್ಗೆ ಸಂಬಂಧ ಪಡೆದಿರೋರು ಹೊರಗಡೆ ಹೋಗ್ಬೇಕಾಗತ್ತೆ. ಯಾಕಂದ್ರೆ ಈ ಫ್ರೇಮಿಂಗ್ ಆಫ್ ಚಾರ್ಜಸ್ ಮಾಡುವಂತ ಸಂದರ್ಭದಲ್ಲಿ ಕ್ಲಾರಿಟಿ ಸಿಗಬೇಕಾಗತ್ತೆ. ನಾವು ಕೂಡ ಬಹಿರಂಗವಾಗಿ ಅದನ್ನ ಮಾಡೋದಕ್ಕಾಗೋದಿಲ್ಲ ಎಲ್ಲರ ಮುಂದೆ. ಆ ಕಾರಣದಿಂದ ಸಂಬಂಧ ಬಲ್ಲದ ವಕೀಲರು ಹೊರಗಡೆ ನಡಿ ಅಂತ ಹೇಳಿದಾಗಲೂ ಕೂಡ ಯಾರು ನಡೀದೇ ಇದ್ದಂತ ಪರಿಣಾಮ ಕೋರ್ಟಿನ ಒಳಗಡೆ ಪೊಲೀಸರನ್ನ ಕರಿಬೇಕಾಗತ್ತೆ, ನಿಮ್ಮೆಲ್ಲರನ್ನ ಕೂಡ ಹೊರಗಡೆ ಹಾಕಿಸ್ಬೇಕಾಗತ್ತೆ ಅಂತ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಆ ಮಾತಿಗೂ ಕೂಡ ಅಲ್ಲಿ ನೆರೆದಿದ್ದಂತ
ಆಲ್ರೈಟ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ ಅಭಿಷೇಕ್. ಕೋರ್ಟ್ ಕಟಕಟೆಯಲ್ಲಿ ನಿಂತಿದ್ದಾರೆ darshan ಹಾಗೂ pavithra gowda. ಜಡ್ಜ್ ಮುಂದೆ ಹಾಜರಾಗಿದ್ದಾರೆ darshan ಹಾಗೂ pavithra gowda ಮತ್ತು ಇನ್ನಿತರ ಆರೋಪಿಗಳು. ಎಲ್ಲಾ ಕೊಲೆ ಆರೋಪಿಗಳು ಕೂಡ ಜಡ್ಜ್ ಮುಂದೆ ಹಾಜರಾಗಿದ್ದಾರೆ. ಕೋರ್ಟ್ ಕಟಕಟೆಯಲ್ಲಿ ನಿಂತಿದ್ದಾರೆ darshan ಹಾಗೂ pavithra gowda. ಜಡ್ಜ್ ಮುಂದೆ ಎಲ್ಲ ಆರೋಪಿಗಳು ಕೂಡ ಹಾಜರಾಗಿದ್ದಾರೆ. ಎಲ್ಲ ಆರೋಪಿಗಳ ಹಾಜರಾತಿಯನ್ನ ಜಡ್ಜ್ ಪರಿಶೀಲಿಸಿದ್ದಾರೆ, ಎಲ್ಲರೂ ಬಂದಿದ್ದಾರಾ ಅಂತ. ಏನಾಗತ್ತೆ ಮುಂದೆ, ಏನು ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ನಿರ್ದೇಶನಗಳನ್ನ ಕೊಡ್ತಾರೆ ಜಡ್ಜ್, ಕಾದು ನೋಡ್ಬೇಕಾಗಿದೆ. ಎಲ್ಲಾ ಕೊಲೆ ಆರೋಪಿಗಳು ಇವತ್ತು ಜಡ್ಜ್ ಮುಂದೆ ಹಾಜರಾಗಿದ್ದಾರೆ. ಚಾರ್ಜ್ ಫ್ರೇಮ್ ಈಗಲೇ ಫಿಕ್ಸ್ ಮಾಡ್ತಾರಾ ಅಥವಾ ಜಡ್ಜ್ ಏನ್ ಮಾಡ್ತಾರೆ ಅನ್ನೋದು ಇನ್ ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗಲಿದೆ. ಎಲ್ಲ ಆರೋಪಿಗಳ ಹಾಜರಾತಿಯನ್ನ ಪರಿಶೀಲಿಸ್ತಾ ಇದ್ದಾರೆ ಜಡ್ಜ್. ಕೋರ್ಟ್ ಹಾಲ್ನಲ್ಲಿ ಈಗ darshan, pavithra gowda ಭವಿಷ್ಯ ನಿರ್ಧಾರವಾಗಲಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಏನಾಗುತ್ತೆ ಅನ್ನೋದು, ಯಾವ ರೀತಿನಲ್ಲಿ ಚಾರ್ಜ್ ಫ್ರೇಮ್ ಫಿಕ್ಸ್ ಆಗುತ್ತೆ, ಯಾವೆಲ್ಲ ಸೆಕ್ಷನ್ಸ್ ಇರುತ್ತೆ, ಇದೆಲ್ಲವೂ ಕೂಡ ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗಲಿದೆ. ಅಥವಾ ಮುಂದೆ ಏನಾದ್ರೂ ಹಾಕ್ತಾರಾ ಚಾರ್ಜ್ ಫ್ರೇಮ್ ಫಿಕ್ಸ್ ಮಾಡೋದನ್ನ, ಈಗ ಏನ್ ಹೇಳ್ತಾರೆ ಹಾಗಾದ್ರೆ? Let's get back to Abhishek. Abhishek, ಏನಾಗ್ಬೋದು ಈಗ? ಕೋರ್ಟ್ ಹಾಲ್ ನಲ್ಲಿ ನಿಂತ್ಕೊಂಡಿದ್ದಾರೆ darshan, pavithra gowda, ಜಡ್ಜ್ ಪರಿಶೀಲನೆ ನಡೆಸ್ತಾ ಇದ್ದಾರೆ ಹಾಜರಾತಿಯನ್ನ. ಸೊ ಏನಾಗ್ಬೋದು ಈ ಪ್ರಕರಣದಲ್ಲಿ ಈಗ?
ನಾರ್ಮಲ್ ಪ್ರೊಸೀಜರ್ ಅಂದ್ರೆ ಕೋರ್ಟಿನ ವಿಚಾರವಾಗಿ ನಾವು ಹೇಳೋದಾದ್ರೆ ಶ್ರೀಲಕ್ಷ್ಮಿ, ಈಗ ಆರೋಪಿಗಳ ಹಾಜರಾತಿಯನ್ನ ನೀವೇ ಹೇಳದಂತೆ ಮೊದಲಿಗೆ ಬೆಂಚಿಗೆ ನ್ಯಾಯಾಧೀಶರು ಬರ್ತಾರೆ. ನ್ಯಾಯಾಧೀಶರು ಬಂದ ನಂತರ ಅವರ ಇರುವಂತ ದಾಖಲಾತಿಗಳನ್ನ ತೆಗಿತಾರೆ. ಪ್ರಕರಣದ ಪ್ರಮುಖ ಆರೋಪಿಯಿಂದ ಹಿಡಿದು ಕೊನೆಯ ಆರೋಪಿವರೆಗೂ, ಅಂದ್ರೆ A1 accuse number 1 ಇಂದ ಹಿಡಿದು ಅಕ್ಯೂಸ್ ನಂಬರ್ N ಅಂದ್ರೆ ಕೊನೆಯ ವ್ಯಕ್ತಿಯವರೆಗೂ ಎಲ್ಲರ ಹೆಸರನ್ನ ಕರೆಯಲಾಗುತ್ತೆ. ಯಾರೆಲ್ಲ ಬಂದಿದ್ದಾರೆ ಹಾಜರಾತಿಯಲ್ಲಿ ಪ್ರೆಸೆಂಟ್ ಆಯ್ತು, ಬಂದಿಲ್ಲ ಆಬ್ಸೆಂಟ್ ಆಯ್ತು. ಈ ಪ್ರಕರಣದಲ್ಲಿ ಯಾರು ಕೂಡ ಇವತ್ತು ಆಬ್ಸೆಂಟ್ ಆಗುವಂತ ಸಾಧ್ಯತೆ ಇಲ್ಲ. ಕಾರಣ ಏನು ಅಂದ್ರೆ, ಒಂದು ವೇಳೆ ಆಬ್ಸೆಂಟ್ ಆಗಿದ್ದೆ ಆದಲ್ಲಿ ಹಾಜರಾತಿ ಇಲ್ಲದೆ ಹೋದಲ್ಲಿ ನೇರವಾಗಿ ನಿಮ್ಮನ್ನ ಬಂಧಿಸುವಂತ ಕೆಲಸವನ್ನ ಮಾಡ್ತೇವೆ ಅಂತ ಕೋರ್ಟ್ ತಾಕೀತು ಮಾಡಿದ್ರಿಂದ ಅಷ್ಟು ಆರೋಪಿಗಳು ಇವತ್ತು ಖುದ್ದಾಗಿ ವೈಯಕ್ತಿಕವಾಗಿ ಇನ್ ಪರ್ಸನ್ ಕೋರ್ಟ್ ನಲ್ಲಿ ಇರುವಂತದ್ದು. ಇದಾದ ನಂತರ ಇಮಿಡಿಯೇಟ್ಲಿ ಫ್ರೇಮಿಂಗ್ ಆಫ್ ಚಾರ್ಜಸ್ ಆಗುತ್ತೆ. ಅಲ್ಲಿರುವಂತಹ ಆರೋಪಿಗಳ ಗಮನಕ್ಕೆ ಒಂದೇ ಅಲ್ಲ ಒಂದು ಲೈನ್ ನಲ್ಲಿ ಈ ಪ್ರಕರಣ ಏನು ಅಂತ ಜಡ್ಜ್ ಹೇಳ್ತಾರೆ. ರೇಣುಕಾಸ್ವಾಮಿ ವರ್ಸಸ್ ಈ ಒಂದು ಪ್ರಕರಣ ಆಗಿರುತ್ತೆ, ಇವರ ಕೊಲೆ ನಡೆದಿದೆ, ಈ ಒಂದು ವಿಚಾರದಲ್ಲಿ ಈ ಒಂದು ಪ್ರಕರಣದಲ್ಲಿ ನಿಮ್ಮ ವಿರುದ್ಧ ಇವತ್ತು ಚಾರ್ಜಸ್ ಫ್ರೇಮ್ ಮಾಡಲಾಗುತ್ತೆ ಅಂತ ತಿಳಿಸಲಾಗುತ್ತೆ.
ಸಂಪರ್ಕದಲ್ಲಿ ಒಂದೊಂದಾಗಿ ಎಲ್ಲ ಆರೋಪಿಗಳ ಹೆಸರನ್ನ ಕರೀತಿದ್ದಾರೆ. ಆರೋಪಿಗಳ ಹೆಸರು ಕರೆದು ಹಾಜರಾತಿ ಖಚಿತಪಡಿಸಿಕೊಳ್ತಾ ಇದ್ದಾರಂತೆ ಜಡ್ಜ್. ಹಾಜರಾತಿ ಖಚಿತಪಡಿಸಿದ ಬಳಿಕ ಚಾರ್ಜ್ ಫ್ರೇಮ್ಗೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ. pavithra gowda ಮೇಲೆ ದೋಷಾರೋಪ ಏನಿದೆ ಅನ್ನೋದನ್ನ ಓದ್ತಾ ಇದ್ದಾರಂತೆ ನ್ಯಾಯಾಧೀಶರು. ಎಲ್ಲ ಆರೋಪಿಗಳ 17 ಜನ ಆರೋಪಿಗಳ ಹೆಸರನ್ನ ಕರೆದಿದ್ದಾರೆ. ಎಲ್ಲರೂ ಹಾಜರಾತಿ ಇದ್ದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಕನ್ಫರ್ಮ್ ಮಾಡ್ಕೊಂಡಿದ್ದಾರೆ. ಒಬ್ರು ಆಬ್ಸೆಂಟ್ ಆಗಿದ್ರು ಕೂಡ ಇವತ್ತು ಚಾರ್ಜ್ ಫ್ರೇಮ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಈಗ ಸಿಗ್ತಿರುವಂತಹ ಅಪ್ಡೇಟ್, pavithra gowda ಮೇಲಿನ ದೋಷಾರೋಪವನ್ನ ಓದ್ತಾ ಇದ್ದಾರೆ ಜಡ್ಜ್. pavithra gowda ಮೇಲಿನ ದೋಷಾರೋಪವನ್ನ ಓದ್ತಾ ಇದ್ದಾರೆ A1 ಆರೋಪಿಯಾಗಿರುವ pavithra gowda. pavithra gowda ಮೇಲೆ ಏನೇನ್ ಸೆಕ್ಷನ್ಗಳು ಹಾಕಿದ್ದಾರೆ, ಆ ಸೆಕ್ಷನ್ ಏನ್ ಹೇಳುತ್ತೆ ಅಂತ ಹೇಳಿ ಅವರು ಓದ್ತಿದ್ದಾರೆ. ನಾನು ಓದಿ ಹೇಳುವಾಗ ನಿಮಗೇನಾದ್ರೂ ಕೇಳಿಸದೇ ಇದ್ದರೆ ನನ್ನನ್ನ ಕೇಳಿ, ನಾನು ಮತ್ತೆ ಓದ್ತೀನಿ ಅಂತ ಜಡ್ಜ್ ಹೇಳಿದಾರಂತೆ. ನಿಮಗೆ ಕೇಳದೆ ಹೋದ್ರೆ ನನಗೆ ಹೇಳಿ, ಮತ್ತೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಈ ಚಾರ್ಜ್ ಫ್ರೇಮ್ ಹಾಕುವ ಸಂದರ್ಭದಲ್ಲಿ ನ್ಯಾಯಾಧೀಶರು ಏನ್ ಓದಿ ಹೇಳ್ತಾರೋ ಅದು ಆರೋಪಿಗಳಿಗೆ ಗೊತ್ತಾಗಬೇಕು, ಆರೋಪಿಗಳಿಗೆ ಅದು ಕೇಳಿಸ್ಬೇಕಾಗತ್ತೆ. ಹಾಗಾಗಿ ಜಡ್ಜ್ ದೋಷಾರೋಪವನ್ನ ಓದೋದಕ್ಕೆ ಶುರು ಮಾಡಿದ್ದಾರೆ. ಎಲ್ಲಿರುವಂತ ದೋಷಾರೋಪ? ಚಾರ್ಜ್ ಶೀಟ್ ನಲ್ಲಿರುವಂತಹ ದೋಷಾರೋಪದ ಬಗ್ಗೆ ಓದಿ ಹೇಳ್ತಿದ್ದಾರೆ. ನಿಮ್ಮ ಮೇಲೆ ಇಂತಹ ದೋಷಾರೋಪ ಇದೆ, ನಿಮಗೆ ಈ ದೋಷಾರೋಪದಲ್ಲಿ ಇಂತಹ ಸೆಕ್ಷನ್ಗಳನ್ನ ಹಾಕಿದ್ದಾರೆ, ಈ ಸೆಕ್ಷನ್ಗಳು ಹಾಕೋದಕ್ಕೆ ಕಾರಣ ಇದು, ಈ ಸೆಕ್ಷನ್ಗಳಿಗೆ ಇಂತಹ ಶಿಕ್ಷೆ ಆಗುತ್ತೆ ಅಂತ ಹೇಳಿ ದೋಷಾರೋಪದ ಬಗ್ಗೆ ಓದಿ ಹೇಳ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಪವಿತ್ರ ಗೌಡಗಷ್ಟೇ ಅಲ್ಲ, ಎಲ್ಲರಿಗೂ ಕೇಳಿಸ್ತಾ ಇದೆಯಾ ಓದ್ತಾ ಇರೋದು ಅಂತೇಳಿ ಅಲ್ಲಿದ್ದಂತ ಎಲ್ಲರನ್ನೂ ಕೂಡ ಪ್ರಶ್ನೆ ಮಾಡಿದ್ದಾರಂತೆ ನ್ಯಾಯಾಧೀಶರು.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅಭಿಷೇಕ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಈಗ ಆರಂಭ ಆಗಿದೆ ಪ್ರಕ್ರಿಯೆ, ಎಲ್ಲರ ಹಾಜರಾತಿಯನ್ನ ಖಾತ್ರಿಪಡಿಸಿಕೊಂಡಿದ್ದಾರೆ. pavithra gowda ಮೇಲಿರುವಂತಹ ದೋಷಾರೋಪವನ್ನ ಕೂಡ ಓದಿ ಹೇಳ್ತಿದ್ದಾರೆ. ಈಗ ಪ್ರಕ್ರಿಯೆಗಳು ಹೇಗೆ ಸಾಗ್ತಾ ಇದೆ, ಅದರ ಬಗ್ಗೆ ಮಾಹಿತಿಯನ್ನ ಕೊಡ್ಬೋದಾ ಅಭಿಷೇಕ್?
ನಾಗೇಂದ್ರ, ಈ ಸದ್ಮಟ್ಟಿಗೆ ನೀವೇ ಹೇಳದಂತೆ ಈಗಾಗಲೇ ವಿಚಾರಣೆ ಆರಂಭ ಆಗಿದೆ. ಪ್ರಕರಣದ ಪ್ರಮುಖ ಆರೋಪಿತೆಯಾಗಿರುವ ಪವಿತ್ರ ಗೌಡರವರ ವಿರುದ್ಧ ಇರುವಂತ ಪ್ರಕರಣಗಳು ಅಥವಾ ಅವರು ಯಾವೆಲ್ಲ ಕೇಸ್ಗಳಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಒಂದು ಪರಿಚಯವನ್ನ, ಯಾವೆಲ್ಲ ಸೆಕ್ಷನ್ಗಳು ಬರುತ್ತೆ ಅನ್ನೋ ಒಂದು ಪರಿಚಯವನ್ನ ಈಗ ಜಡ್ಜ್ ಓಪನ್ ಕೋರ್ಟ್ ಹಾಲ್ ನಲ್ಲಿ ಹೇಳ್ತಾ ಇರುವಂತದ್ದು. ಇಲ್ಲಿಗೆ ಪ್ರಮುಖವಾಗಿ ಒಂದೆರಡು ಅಪ್ಡೇಟ್ ನೋಡಬೇಕು ಅಂದ್ರೆ, ಅಕ್ರಮ ಕೂಟ, ಅಕ್ರಮವಾಗಿ ಸೇರಿರುವಂತದ್ದು, ಒಳಸಂಚು ಅಂದ್ರೆ ಕಾನ್ಸ್ಪಿರಸಿ ಮಾಡಿರುವಂತದ್ದು, ಅಪಹರಣ ಅಂದ್ರೆ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿರುವಂತದ್ದು. ಇದಿಷ್ಟರ ಜೊತೆಗೆ ಸದ್ಯದ ಮಟ್ಟಿಗೆ ತಾತ್ಕಾಲಿಕವಾಗಿ ಇಷ್ಟು ಒಂದು ಮ್ಯಾಕ್ರೋಸ್ಕೋಪಿಕ್ ಡೇಟಾವನ್ನ ನಾವು ತಿಳಿಸ್ತಾ ಇರುವಂತದ್ದು. ಇದಾದ ನಂತರ ಏನಾಗುತ್ತೆ ಅಂದ್ರೆ, ಈ ಒಂದು ಚಾರ್ಜಸ್, ಈ ಒಂದು ಕೆಲಸಗಳಲ್ಲಿ ನೀವು ಈ ಒಂದು ಕೃತ್ಯಗಳಲ್ಲಿ ಭಾಗಿಯಾಗಿದ್ದೀರಾ.
ಅಭಿಷೇಕ್ ಹಾಗೆ ಸಂಪರ್ಕದಲ್ಲಿ A1 Pavithra Gowda ಮೇಲೆ ಚಾರ್ಜ್ ಫ್ರೇಮ್ ಆಗಿದೆ. ಅವರ ಮೇಲಿರುವಂತಹ ಚಾರ್ಜ್ ಫ್ರೇಮ್ ದೋಷಾರೋಪ ನಿಗದಿಪಡಿಸಿದ್ದಾರೆ. ಅಲ್ಲಿಗೆ A1 Pavithra Gowda ಮೇಲೆ ಚಾರ್ಜ್ ಫ್ರೇಮ್ ಕಂಪ್ಲೀಟ್. pavithra Gowda ಮೇಲೆ ಕೇಳಿಬಂದಂತಹ ಆರೋಪ, ಪವಿತ್ರ ಬಗ್ಗೆ ಇರುವ ಸಾರಾಂಶವನ್ನ ವಿವರಿಸುತ್ತಿದ್ದಾರಂತೆ ಜಡ್ಜ್. ಪವಿತ್ರ ಗೌಡಗೆ ಮೆಸೇಜ್ ಬಂದ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಚಾರ್ಜ್ ಫ್ರೇಮ್ನ ಪ್ರಕ್ರಿಯೆ ನಡೀತಾ ಇದೆ. ಅಕ್ರಮ ಕೂಟ, ಒಳಸಂಚು, ಅಪಹರಣದ ಬಗ್ಗೆ ಸಾರಾಂಶವನ್ನ ಓದಿ ಹೇಳ್ತಿದ್ದಾರೆ. A1 Pavithra ಗೌಡಗೆ ಓದಿ ಹೇಳ್ತಾ ಇದ್ದಾರೆ ನ್ಯಾಯಾಧೀಶರು. ನಿಮಗೆ ಏನಾದ್ರೂ ಕೇಳಿಸದೇ ಇದ್ರೆ ಮತ್ತೆ ಕೇಳಿ ನಾನು ಹೇಳ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಈಗ ಪವಿತ್ರ ಗೌಡಗೆ ಬಂದಂತ ಮೆಸೇಜ್ ನ ಬಗ್ಗೆ ತಿಳಿಸಿದ್ದಾರೆ. ಅಕ್ರಮ ಕೂಟ, ಒಳಸಂಚು, ಅಪಹರಣದ ಸಾರಾಂಶವನ್ನ ಕೂಡ ಇಲ್ಲಿ ಓದಿ ಹೇಳ್ತಾ ಇದ್ದಾರೆ. 64ನೇ ಸೆಷನ್ಸ್ ಕೋರ್ಟ್ ನಲ್ಲಿ ನಡೀತಾ ಇರುವಂತಹ ಚಾರ್ಜ್ ಫ್ರೇಮ್ ಪ್ರಕ್ರಿಯೆ, ಕೊಲೆ ಕೇಸ್ನಲ್ಲಿ pavithra gowda ಮೇಲಿರುವಂತಹ ಆರೋಪದ ವಿಚಾರವಾಗಿ ದೋಷಾರೋಪದ ಸಾರಾಂಶವನ್ನ ಓದಿ ಹೇಳ್ತಾ ಇದ್ದಾರೆ ನ್ಯಾಯಾಧೀಶರು.